ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಸರ್, ದೋಸ್ತ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
ಸರ್, ಮಾಡಲ್ ಇವಾಗ ಸರ್ 2024 ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಫಸ್ಟ್ ಓನರ್ ಸರ್. ಇವಾಗ ಆಗೋದು ಸೆಕೆಂಡ್ ಓನರ್ ಸರ್. ಯಾರು ತೊಗೋತಾರೋ ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್. ಮೊನ್ನೆ ಇದು ಇನ್ಸೂರೆನ್ಸ್ ಸರ್, ಇನ್ಸೂರೆನ್ಸ್ ಚಾಲ್ತಿ ಮಾಡಿದ್ದೀನಿ ಸರ್ ಇವಾಗ. ಇದು ನಾಲ್ಕು ಟೈರು ಹೊಸ ಇವೆ ಇವಾಗ. 90, ನಾಲ್ಕು ಟೈರು ಒಂದು 95% ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, 55,000 ಮೇಲೆ ಚಿಲ್ಲರ್, 55,000 ಅಬೋ ಆಗಿದೆ ಸರ್. ನಾನು ಸ್ವಲ್ಪ ನೋಡಿಲ್ಲ ಅದನ್ನು, ಇವಾಗ 2 ಡೇಸ್ ಆಯಿತು.
Tyre condition?
50 ಗಾಡಿ ಕಂಡೀಷನ್ ಸರ್ ಓಕೆ ಸರ್. ಎಲ್ಲ ಶೋರೂಮ್ ಕಂಡೀಷನ್ ಇದೆ ಸರ್.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಸರ್, ಒಂದು ಲೀಟ್ರಿಗೆ 15 ಅಥವಾ 16 ಕೊಡುತ್ತೆ ನೋಡಿ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹಾಂ, ಲೋನ್ ಇದೆ ಸರ್. ಇದು ಲೋನ್ ಕಂಟಿನ್ಯೂ ಕೊಡ್ಬೇಕಂತ ಅನ್ಕೊಂಡಿನಿ ಸರ್.
EMI ಎಷ್ಟು ಬರುತ್ತೆ ತಿಂಗಳಿಗೆ?
18,326 ಸರ್.
18,320.
ಹಾಂ ಸರ್. ಇದು ತೊಗೊಂಡು ಇವಾಗ ಸರ್, ಇವಾಗ 12 ಕಂತು ಕಂಪ್ಲೀಟ್ ಆಗಿದೆ ಸರ್.
12 ಕಂತು ಕಟ್ಟಿದ್ದೀರಾ?
ಹಾಂ, 12 ಕಂತೆಲ್ಲ ಕಂಪ್ಲೀಟ್ ಆಗಿದೆ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್?
ಇದು ಸರ್ ಬೆಳಗಾಮು, ಗೋಕಾಕ್, ಗೋಕಾಕ್ ತಾಲೂಕು, ಇದು ಕಲ್ಲೋಳಿ ಸರ್.
ಹ್ಞೂ ಹ್ಞೂ ಇವಾಗ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಸರ್, ಕೈಗೆ ಸರ್ ಒಂದು 80,000 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀನಿ.
80,000 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಲೋನ್ ಕಂಟಿನ್ಯೂ ಕೊಡ್ತೀನಿ.
ತಿಂಗಳಿಗೆ 18 ಚಿಲ್ಲರೆ ಬರುತ್ತಾ?
ಹಾಂ, 18 ಚಿಲ್ಲರೆ ಬರುತ್ತೆ ಸರ್. ಇವಾಗ ಒಂದು ವರ್ಷ ಇದೆ ಸರ್. ಒಳಗೆ ಸೌಂಡ್ ಸಿಸ್ಟಮ್ ಇದೆ ಸರ್. ವುಡ್ಡನ್ನು ಕಟ್ಸಿದ್ದೀನಿ.
ಈಗ 80,000 ಕೊಟ್ಟರೆ ಲೋನ್ ಕಂಟಿನ್ಯೂ ಸಿಗುತ್ತೆ ಗಾಡಿ?
ಹಾಂ, 80,000 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಲೊಕೇಶನ್ ಇಲ್ಲಾಂದ್ರೆ?
ಇದು ಬೆಳಗಾಂ ಡಿಸ್ಟ್ರಿಕ್ಟ್, ತಾಲೂಕು ಕಲ್ಲೋಳಿ.
ಈ 80,000 ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಅಂದರೆ ಸರ್, ಬಂದರೆ, ಮುಂದೆ ಬಂದರೆ ಒಂದು ಇನ್ನೊಂದು 2,000 ಏನಾದ್ರು ಹೆಚ್ಚು ಕಡಿಮೆ ಮಾಡ್ಬೋದು.
1-2 ಸಾವಿರ ಬಿಡ್ತೀರಾ?
ಹಾಂ ಸರ್, ಅಷ್ಟೇ.
ಲೋನ್ ಕಂಟಿನ್ಯೂ ಕೊಡ್ತೀರಾ ಗಾಡಿ?
ಹಾಂ, ಹಲೋ ಸರ್, ಹೇಳಿ.
ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹಾಂ ಸರ್.
ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
Okay okay sir.
Thank you.
Okay, thank you.